B B M P ಸ್ವಾಗತ.
news ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ರೇಪಿಸ್ಟ್ ಬಗ್ಗೆ ನಾನೇನ್ರಿ ಮಾತಾಡ್ದಲ್ಲಿ? ವಿಧಾನಸೌಧದಲ್ಲಿ ರೇಪ್ ಮಾಡೋನ್ ಬಗ್ಗೆ ಎಲ್ಲ ಮಾತಾಡ್ಬೇಕಾ ನಾನು? ನೀವು ಅವನ ಬಗ್ಗೆ ಎಲ್ಲ ಕೇಳ್ತೀರಲ್ರಿ ಮಾಧ್ಯಮದವರು. ವಿಧಾನಸೌಧದಲ್ಲಿ ರೇಪ್ ಮಾಡಿದಾನೆ ಅಂತ ಹೇಳ್ಬಿಟ್ಟು ಜಗಜ್ಜಾಹಿರಾತೆ ಆಗಿದೆ. ಅವನು ಅದ್ರ ಬಗ್ಗೆ ಮಾತಾಡ್ರಪ್ಪ. ಹಾ, ಹೆಂಗ್ ಮಾಡ್ದ, ಏನ್ ಮಾಡ್ದ, ಅದ್ರ ಬಗ್ಗೆ ಆ ಚಾರ್ಜ್ ಶೀಟಲ್ಲಿ ಅವನ ಬಗ್ಗೆ ನೀವು ಪ್ರಚಾರ ಮಾಡ್ತೀರಾ? ಅವನು ಹೇಳಿದ್ದನ್ನೆಲ್ಲ ನಮ್ಮನ್ನು ಕೇಳ್ತೀರಾ? ಅವ ರೇಪಿಸ್ಟು, ನಾನು ಹೇಳಿದ್ದಲ್ಲ. ಅವ್ರು ಯಾರೋ ದೂರ್ ಕೊಟ್ಟಿರೋರು ಹೇಳ್ತಾ ಇದ್ದಾರೆ ನನ್ನ ರೇಪ್ ಮಾಡಿದ್ದಾರೆ, ಮ ವಿಧಾನಸೌಧದಲ್ಲಿ ರೇಪ್ ಆಗಿದೆ ಅಂತಾರೆ. ದೇವ್ರ ಕೆಲಸ ಮಾಡಕ್ ಹೋದವರು ವಿಧಾನಸೌಧನ ದೇವಾಲಯ ಅಂತ ನೀವೆಲ್ಲ ಕರಿತೀರಿ, ಯಾಕೆ ಅವ್ರ ಬಗ್ಗೆ ಮಾತಾಡೋದೇ ಇಲ್ಲ? ಅದ್ರ ಬಗ್ಗೆ ಕೇಳ್ರಿ. ರೇಪ್ ಮಾಡಿದ್ಯಾ ಇಲ್ವಾ ಅಂತ ಕೇಳ್ರಿ. ಪ್ರಶ್ನೆ ಮಾಡಿದ್ರೆ ಯಾವ ಥರ? ಎಲ್ಲಿ ಮಾಡಿದಿರಿ? ಎಲ್ಲೂ ನೋಡ್ಲಿಲ್ಲ ನಾನು. ಚಾರ್ಜ್ ಶೀಟಲ್ಲಿ ಬಂದಿರೋದನ್ನ ಪ್ರಶ್ನೆ ಮಾಡ್ರಿ, ಏನಿದೆ ಅಂತೇಳಿ. ಒಂದೊಂದು ಅಂಶನೂ ಓದಿ. ಅವನನ್ನ ವಿಧಾನಸಭೆಯಿಂದ ಬಾ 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 ಇದನ್ನ ಮಾಡಬೇಕು, ನಿಷೇಧ ಮಾಡಬೇಕು. ಆ ತೀರ್ಮಾನ ಕೇಸು ನಿರ್ದೋ ನಿರ್ದೋಷಿ ಅಂತ ತೀರ್ಮಾನ ಆಗಿ ಈಚೆ ಬರೋವರೆಗೂ ಅವನ ಆಚೆ ಕಳಿಸ್ಬೇಕು. ನೀವೆಲ್ಲ ಮಾಧ್ಯಮದವರು ಇದಕ್ಕೆ ಕಡಿವಾಣ ಹಾಕ್ಬೇಕು.
ಅಲ್ಲ ಸರ್, ಈಗ ಎಚ್ ಕೆ ಪಾಟೀಲೇ ಒಂದು ಲೆಟರ್ ಬರೆದಿದ್ರು ಸರ್, ಅಮಾನತ್ ಮಾಡ್ಬೇಕು ಅವ್ರನ್ನ ಸಸ್ಪೆಂಡ್.
ಅಲ್ಲ ರೀ, ಸ್ವಲ್ಪ ಹೇಳ್ತೀನಿ ಕೇಳಿಲಿ. ವಿಧಾನಸೌಧದಲ್ಲಿ ಮಂತ್ರಿ ಮಂತ್ರಿ ಕೊಠಡಿನಲ್ಲಿ ರೇಪ್ ಆಗಿದೆ, ಇದು ಅತ್ಯಾಚಾರ ಆಗಿದೆ ಅಂತ ಅಂದ್ರೆ ವಿಧಾನಸೌಧ ಏನು ಈ ಇದ್ರ ಸೆಂಟ್ರ ಅದು? ಅದ್ರ ಬಗ್ಗೆ ಮಾತಾಡ್ರಪ್ಪ. ಯಾಕೆ ಏನೇನೋ ಮಾತಾಡ್ತೀರಿ? ಒಕ್ಕಲಿಗರ ಮೇಲೆ ಪ್ರೀತಿ ಯಾವಾಗ ಬಂದಿದೆ ಅಂತ ಅಂತ ಅಂದ್ರೆ ಒಕ್ಕಲಿಗರ ಮೇಲೆ ಪ್ರೀತಿ ಈಗೆಲ್ಲ ಬಂದಿರೋದು. ಅವ್ರ ತಾಯಿ ಅವ್ರ ಹೆಂಡ್ತಿನೆಲ್ಲ ಮಾಡಿದ್ನಲ್ಲ ಆವಾಗ ಯಾವ್ಯಾವ ಪದಗಳನ್ನು, ಅವಾಚ್ಯ ಪದಗಳನ್ನು ಬಳಸಿದ್ದಾರೆ, ಅದನ್ನ ಮುಚ್ಕೊಳ್ಳಿಕ್ಕೆ ಮುಖವಾಡ ಹಾಕೊಂಡು ಬಂದಿರತಕ್ಕಂಥ ಹಾ ಒಬ್ರು ರೇಪ್ ಮಾಡ್ತಕ್ಕಂಥ ಒಂದು ನಿರ್ದೋಷಿ ಅಂತ ಪ್ರೂವ್ ಮಾಡ್ಕೊಂಡು ಬರಲಿ.